ಓಲೈಕೆಯ ರಾಜಕಾರಣಕ್ಕೆ?
ನೋಡಿ, ಕಾಂಗ್ರೆಸ್ ಸರ್ಕಾರ ಐತಿಹಾಸಿಕವಾದಂಥ ಸ್ಥಳ, ವ್ಯಕ್ತಿ, ಕ್ಷೇತ್ರವನ್ನ ಅದಕ್ಕೆ ಮಹತ್ವ ಕೊಡಬೇಕಾದಂಥದ್ದು ಅದು ಅವರ ಕರ್ತವ್ಯ. ಆದರೆ ಇಲ್ಲಿವರೆಗೆ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನೆಹರು ನೆಹರು ಹೆಸರುಗಳು ಸಾವಿರಾರು ಸ್ಥಳಗಳಕ್ಕೆ ಹಾಕಿದ್ದಾರೆ. ಇಲ್ಲೂ ಅಷ್ಟೇ, ಈಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಪ್ಲೀಸ್ ಮಾಡೋ ಸಲುವಾಗಿ ಸೆಂಟ್ ಮೇರೀಸ್ ಅಂತ ಮೆಟ್ರೋಗೆ ಹೆಸರಿಡ್ತಾ ಇದ್ರು. ಅಕ್ಷಮ್ಯ ಅಪರಾಧ, ತಪ್ಪು. ಸೆಂಟ್ ಮೇರೀಸ್ಗೆ ಮೆಟ್ರೋಗೆ ಸಂಬಂಧನೇ ಇಲ್ಲ. ಶಿವಾಜಿನಗರ ಮೆಟ್ರೋ ಅಂತಂದ್ರೆ ಶಿವಾಜಿನಗರ ಮೆಟ್ರೋನೇ ಇರಬೇಕು, ಛತ್ರಪತಿ ಶಿ ಶಿವಾಜಿ ಮಹಾರಾಜರೇ ಹೆಸರಿಡ್ಬೇಕು. ಅದಕ್ಕೆ ಐತಿಹಾಸಿಕ ಇದೆ ಸ್ಥಳ ಅದು. ಅಂದ್ರೆ ಅಲ್ಲಿ ಹತ್ತು ವರ್ಷ ಬಾಲ್ಯ ಕಳೆದಂತ ಛತ್ರಪತಿ ಶಿವಾಜಿ ಮಹಾರಾಜರ ಬಾಲ್ಯ ಕಳೆದಿದ್ದಾರೆ. ಶಹಾಜಿ ಮಹಾರಾಜರ ಆಡಳಿತ ಇತ್ತು. ಹಾಗಾಗಿ ಆ ಸ್ಥಳಕ್ಕೆ ಮೆಟ್ ಆ ಮೆಟ್ರೋಕ್ಕೆ ಛತ್ರಪತಿ ಮಹಾರಾಜರ ಮೆಟ್ರೋ ಹೆಸರನ್ನೇ ಇಡಬೇಕು, ಛತ್ರಪತಿ ಶಿವಾಜಿ ಮಹಾರಾಜರೇ ಹೆಸರು ಇಡಬೇಕು ಅಂತನ್ನುವಂಥದ್ದು ಆಗ್ರಹ ಮಾಡ್ತೀವಿ. ನಮ್ಮ ಹಕ್ಕಿದೆ ಕೇಳಕ್ಕೆ. ಸೆಂಟ್ ಮೇರೀಸ್ಗೆ ಮೆಟ್ರೋಗೆ ಸಂಬಂಧ ಇಲ್ಲ, ಸೆಂಟ್ ಮೇರೀಸ್ಗೆ ಬೆಂಗಳೂರಿಗೆ ಸಂಬಂಧ ಇಲ್ಲ. ಸುಮ್ಮನೆ ಯಾವಾಗಲೂ ಬ್ರಿಟಿಷರಿದ್ದಾಗ ಏನೋ ಮಾಡಿದ್ರು ಅಂತ ಹೇಳಿ ಈಗ ಹೆಸರಿಡುವಂತ ಅವಶ್ಯ ಅನಾವಶ್ಯಕವಾಗಿ ಮಾಡ್ತಾ ಇದ್ದಾರೆ. ಶಿವಾಜಿನಗರದಲ್ಲಿ ಮರಾಠರಿದ್ದಾರೆ, ಕನ್ನಡಿಗರಿದ್ದಾರೆ, ಎಲ್ಲರೂ ಇದ್ದಾರೆ ಅಲ್ಲಿ. ಸೊ ಹೆಸರು ಸುಲಭವಾಗಿ ಸರಳವಾಗಿ ಛತ್ರಪತಿ ಶಿವಾಜಿ ಮೆಟ್ರೋ ಅದನ್ನ ಇಡಬೇಕು ಅಂತನ್ನುವಂಥದ್ದು ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟಿನ ಭಾಗ ಇದೆ. ಸೊ ಇವ್ರದ್ದು ಇವ್ರದ್ದು ಮಾತ್ರ ಅಲ್ಲ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮಾತ್ರ ನಿಮ್ದು ಅಷ್ಟ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ಭಾಗ ಇದೆ. ಕೇಂದ್ರ ಸರ್ಕಾರದಿರ್ಲಿ, ನಿಮ್ದು ಭಾಗ ಇರ್ಲಿ, ನಮ್ಮ ಹಕ್ಕಿದೆ. ನಾವು ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರಿಡಬೇಕು ಅಂತನ್ನುವಂಥದ್ದು, ಅದನ್ನ ಇಡಬೇಕು. ಇಡದೇ ಇದ್ರೆ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಸರ್, ಯಾವ ರೀತಿ ಹೋರಾಟವನ್ನು ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಸದ್ಯಕ್ಕಂತೂ ನಮ್ಮ ಆಗ್ರಹವನ್ನ ಮುಂದೆ ಇಟ್ಟಿದ್ದೀವಿ. ಮತ್ತು ಹಿಂದೂ ಸಂಘಟನೆಗಳನ್ನ ಒಕ್ಕೂಟದಿಂದ ಮತ್ತು ಶಿವಾಜಿನಗರದ ಎಲ್ಲ ವಾಸಿಗಳು, ಅಲ್ಲಿ ರಹವಾಸಿಗಳು ಕೂಡ ಈ ಇದಕ್ಕೆ ಬಂದಿದ್ದಾರೆ. ಸೊ ನಮ್ಮ ಆಗ್ರಹವನ್ನು ಇವತ್ತು ಮಾಡಿದೀವಿ. ಇನ್ನು ಮುಂದಿನ ಹೋರಾಟದ ಮುಂದಿನ ರೂಪುರೇಷೆಯನ್ನ ನಿರ್ಧಾರವನ್ನು ಮಾಡ್ತೀವಿ ನಾವು.
ಧನ್ಯವಾದ.